ಈಗ ಹಾಕ್ಬೇಡ.
ಸ್ಟಾರ್ಟರ್ಸ್ ಎಲ್ಲಿದೆ?
ಅಲ್ಲೇ ಇದೆ ನೋಡಿ, ವೆಜ್ ಸ್ಟಾರ್ಟರ್ಸ್.
ಬಜ್ಜಿ ಅಲ್ವಾ?
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಯಜಮಾನರು ಹೆಸರುಘಟ್ಟಲ್ಲಿ ಇರುವಂಥ ಒಂದು ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀವಿ. ಅದ್ರ ನೇಮ್ ಬಂದು ತೋಟದ ಮನೆ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ. ಲೊಕೇಶನ್ ರೀಚ್ ಆದ್ವಿ. ನಾವು ಹೊರಟಿದ್ದು ಸಂಜೆ ಒಂದು ಮೂರು ಗಂಟೆ ಹಾಗೆ. ಆ್ಯಂಬಿಯನ್ಸ್ ತುಂಬಾ ಚೆನ್ನಾಗಿತ್ತು. ನನಗೆ ಒಳಗಡೆ ಬರ್ತಿದಂಗೆ ಇಷ್ಟ ಆಗೋಯ್ತು. ನಾವು ಯೂಶ್ವಲಿ ಸಿಟಿ ಸೈಡ್ ಇರೋದ್ರಿಂದ ಅಲ್ಲಿ ಆ ಕಡೆ ಇರುವಂಥ ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ವಿ. ಬಟ್ ಈ ವೆದರಲ್ಲಿ ಒಂದು ಒಳ್ಳೆ ಔಟ್ಡೋರಲ್ಲಿ ಕುತ್ಕೊಂಡು ಬಿಸಿ ಬಿಸಿ ನಮ್ಮ ಫೇವ್ರೇಟ್ ಫುಡ್ನ ಆರ್ಡರ್ ಮಾಡಿಕೊಂಡು ತಿಂತಾಯಿದ್ರೆ ಸೂಪರಾಗಿರತ್ತೆ. ನಾನಂತೂ ಹೋಗಿದ ತಕ್ಷಣ ಕುತ್ಕೊಳ್ಳೇ ಇಲ್ಲ, ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಓಡಾಡಿಕೊಂಡು ಎಂಜಾಯ್ ಮಾಡಿಕೊಂಡೇ ನಿಂತ್ಕೊಂಡಿದ್ದೆ. ಫಸ್ಟಿಗೆ ಮಶ್ರೂಮ್ ಕಬಾಬ್ನ ಆರ್ಡರ್ ಮಾಡಿದ್ವಿ. ಅದು ಬಂದಮೇಲೆ ತಿಂದ್ಕೊಂಡು ಬೇರೆ ಆರ್ಡರ್ ಮಾಡೋಣ ಅಂದ್ಬಿಟ್ಟು ಹಸಿವಾಗ್ತಾ ಇತ್ತಲ್ವ. ನನಗೆ ಮಶ್ರೂಮ್ ಕಬಾಬ್ ಅಂದರೆ ತುಂಬಾ ಇಷ್ಟ. ನಮ್ಮ ಯಜಮಾನರು ಒಂದು ಚಿಕನ್ ಲೆಗ್ ಪೀಸ್ನ ತೊಗೊಂಡಿದ್ರು. ನಾನು ನಾನ್ ವೆಜ್ ತಿನ್ನಲ್ಲ, ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಅವ್ರು ತಿಂತಾರೆ ಸ್ವಲ್ಪ. ಅದ್ರ ಜೊತೆ ಕ್ಯಾಪ್ಸಿಕಮ್ ಬಜ್ಜಿನ ಕೂಡ ತೊಗೊಂಡಿದ್ರು. ಇದು ಇವ್ರದ್ದೇ ಓನ್ ಪ್ರಾಪರ್ಟಿ ಅಂತ ಅನ್ಸತ್ತೆ. ಆ ಕಡೆ ಸೈಡು ಮತ್ತು ಈ ಕಡೆ ಸೈಡು ಎರಡೂ ಕಡೆ ಈ ಥರ ಅಡಿಕೆ ಮರಗಳನ್ನ ಹಾಕಿ ತೋಟನ ಮಾಡ್ಕೊಂಡಿದ್ದಾರೆ. ಅದ್ರ ಮಧ್ಯದಲ್ಲಿ ಒಂದಷ್ಟು ಹಟ್ಗಳನ್ನ ಮಾಡಿಕೊಂಡು ರೆಸ್ಟೋರೆಂಟ್ ಥರ ಮಾಡಿ ಫುಡ್ನ ಸರ್ವ್ ಮಾಡ್ತಾರೆ.
ನಾನಂತೂ ಬರೀ ವಿಡಿಯೋ ಮಾಡಿದ್ದೇ ಮಾಡಿದ್ದು. ನನಗೆ ಈ ನೇಚರಲ್ಲಿ ಮತ್ತು ಈ ಥರ ವೆದರಲ್ಲಿ ಆಚೆ ಹೋಗೋದು ಅಂದರೆ ತುಂಬಾ ಇಷ್ಟ ಆಗತ್ತೆ. ಇಲ್ಲಿ ಬ್ಯಾಂಬೂ ರೋಲ್ ಥರ ಸ್ಕ್ರೀನ್ನ ಕೂಡ ಹಾಕಿರ್ತಾರೆ. ನಮಗೆ ಪ್ರೈವೇಸಿ ಬೇಕಂದರೆ ಅದನ್ನು ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಅದನ್ನು ತೆಗೆದುಬಿಟ್ಟು ಒಳ್ಳೆ ನೇಚರ್ ಎಂಜಾಯ್ ಮಾಡಿಕೊಂಡು ತಿನ್ಬೋದು. ನಮ್ಮ ಯಜಮಾನ್ರು ಸುಮ್ಮನೆ ಹಾಗೆ ಮಳೆ ಬಂದರೆ ಚೆನ್ನಾಗಿರುತ್ತೆ, ಬರಬಾರ್ದಾ ಅಂತ ಹೇಳ್ತಾ ಇದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಮಳೆ ಕೂಡ ಸ್ಟಾರ್ಟ್ ಆಗೋಯ್ತು, ಬಂದೇ ಬಿಡ್ತು. ಆವಾಗ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಗಿಡದ ಮೇಲೆ ಮಳೆ ಸೌಂಡು ತುಂಬಾ ಚೆನ್ನಾಗಿರತ್ತೆ. ಆಮೇಲೆ ಮೇಯ್ನ್ ಕೋರ್ಸ್ಗೆ ಅಂತ ಬಟರ್ ರೋಟಿ ಮತ್ತು ಪನ್ನೀರ್ ಗ್ರೇವಿ ಮತ್ತು ಗೀ ರೈಸ್ನ ತೊಗೊಂಡಿದ್ವಿ. ರೋಟಿ ಸ್ವಲ್ಪನೇ ತೊಗೊಂಡಿದ್ವಿ, ಜಾಸ್ತಿ ತಿನ್ನೋಕ್ಕಾಗಲ್ಲ ಅಂತ. ಅದಕ್ಕೆ ಗ್ರೇವಿನ ತೊಗೊಂಡಿದ್ವಲ್ಲ, ಅದು ವೇಸ್ಟ್ ಆಗಬಾರ್ದು ಅಂತ ಅದ್ರ ಜೊತೆ ಗೀ ರೈಸ್ನ ತೊಗೊಂಡಿದ್ವಿ. ಟೇಸ್ಟ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮಗಂತೂ ಎಲ್ಲನೂ ಇಷ್ಟ ಆಯಿತು. ನಾನ್ ವೆಜ್ ಕೂಡ ತುಂಬ ಚೆನ್ನಾಗಿರತ್ತಂತೆ. ಮತ್ತೆ ಆರ್ಡರ್ ಮಾಡಿದರೆ ತಂದು ಕೊಡೋದು ಜಾಸ್ತಿ ವೆಯ್ಟ್ ಮಾಡಲಿಲ್ಲ. ಅವರು ಏನೇ ಆರ್ಡರ್ ಮಾಡಿದರೂ ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲೇ ತಂದು ಕೊಟ್ಬಿಡ್ತಾಯಿದ್ರು. ಅದು ನಮಗೆ ತುಂಬಾ ಇಷ್ಟ ಆಯಿತು. ಎಷ್ಟೊಂದು ಕಡೆ ಆರ್ಡರ್ ಮಾಡಿದರೆ ತರೋದೇ ಲೇಟು, ವೆಯ್ಟ್ ಮಾಡಿ ಮಾಡಿನೇ ಬೇಜಾರಾಗೋಗ್ಬಿಡತ್ತೆ. ಇಲ್ಲಿ ಹಾಗೇನೂ ಆಗಲಿಲ್ಲ, ಬೇಗನೆ ಸರ್ವ್ ಮಾಡ್ತಾಯಿದ್ರು. ನಾನು ನಮ್ಮ ಯಜಮಾನ್ರು ತುಂಬ ದಿನ ಆದಮೇಲೆ ಇಬ್ಬರು ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.